Audio Jungle.
ಸಂಸದ ವಿ ಸೋಮಣ್ಣನವರ ಎಪ್ಪತ್ತ ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ ಆಯೋಜನೆ. ತುಮಕೂರು ಜಿಲ್ಲೆಯ ಸಂಸದರು ಹಾಗೂ ಕೇಂದ್ರ ಜಲಶಕ್ತಿ ಮತ್ತು ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣನವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಇದೇ ತಿಂಗಳು ಇಪ್ಪತ್ತರಂದು ತುಮಕೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ವಿ ಸೋಮಣ್ಣನವರ ಅಭಿಮಾನಿ ಬಳಗ, ಕನ್ನಡಪರ ಸಂಘಟನೆಗಳು ಹಾಗೂ ಸಿದ್ಧಗಂಗಾ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆಯ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ ಎಂದು ಕನ್ನಡ ಸೇನೆಯ ಜಿಲ್ಲಾ ಅಧ್ಯಕ್ಷ ಧನಿಯಕುಮಾರ್ ತಿಳಿಸಿದರು. ತುಮಕೂರು ನಗರದ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡಪರ ಸಂಘಟನೆಗಳು ಒಗ್ಗೂಡಿ ವಿ ಸೋಮಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಮತ್ತು ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದು, ಇದರ ಜೊತೆಗೆ ಪ್ರೊಫೆಸರ್ ಸಿದ್ದಪ್ಪ ಅವರ ನೇತೃತ್ವದಲ್ಲಿ ಎಪ್ಪತ್ತ ನಾಲ್ಕು ವಿವಿಧ ಜಾತಿಯ ಗಿಡಗಳನ್ನು ನೆಡುವ ಮೂಲಕ ವಿಶೇಷ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಗುವುದು ಎಂದು ತಿಳಿಸಿದರು.
ಎಪ್ಪತ್ಮೂರನೇ ವರ್ಷ ಆಗಿ ಎಪ್ಪತ್ತ ನಾಲ್ಕಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರೋಂಗೆ ಇತ್ತೀಚಿನ ಮೂವತ್ತೈದು ದಿನದಲ್ಲಿ ಚುನಾವಣೆ ಫಲಿತಾಂಶ ಬಂದು ಎಲ್ಲರಿಗೂ ಕೂಡ ತುಮಕೂರು ಒಂದು ಕರ್ನಾಟಕದಲ್ಲಿ ಸೋಮಣ್ಣವರು ಏನು ಆಗ್ತಾರೆ ಅನ್ನೋದೊಂದು ಸ್ವಲ್ಪ ಎಲ್ಲ ನಿರೀಕ್ಷಣೆ ಇತ್ತು. ಅದರಲ್ಲೂ ಗೊಂದಲಗಳು ಭಾಳಷ್ಟು ಇದ್ವು. ಏನಕ್ಕಿದ್ವು ಅಂದರೆ ಇವೆಲ್ಲ ತಮಗೆಲ್ಲ ಗೊತ್ತಿತ್ತು, ಗೊತ್ತಿರಂಗೆನೆ ಅವರು ಹೊರಗಡೆಯವರು ಅಂತೇಳಿ ಭಾಳ ಅಪಪ್ರಚಾರನೂ ಕೂಡ ಮಾಡಿದರು. ಇದ್ರ ಜೊತೆಗೆ ಇಲ್ಲೂ ಕೂಡ ಎಲ್ಲರೂ ಏ ಹೊರಗಡೆಯಿಂದ ಬಂದವರೇ ಓಟ್ ಹಾಕ್ಸೋಣ ಅದು ಇದು ಅಂತಲೂ ಭಾಳಷ್ಟು ನಡೀತೀವೆಲ್ಲ. ಅವೆಲ್ಲ ಎಲ್ಲ ರಾಜಕೀಯದಲ್ಲೂ ಎಲ್ಲ ಕಡೆನೂ ಇದ್ದೇ ಇರ್ತದೆ. ಆದರೆ ಅವನ್ನೆಲ್ಲ ನೋವನ್ನು ನುಂಗ್ಕೊಂಡು ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ನಾನು ಕೂಡ ಅವ್ರ ಜೊತೆ ಇಪ್ಪತ್ತು ವರ್ಷದ ಒಡನಾಟ ಇದ್ದೀನಿ. ಸೋಮಣ್ಣವರು ಇಲ್ಲಿ ನಿಂತ್ಕೊಳ್ಳೋಕ್ಕೆ ಮತ್ತೊಂದು ಕಾರಣ ಏನು ಅಂದರೆ, ಅವರು ಹದಿನೈದು ಇಪ್ಪತ್ತು ವರ್ಷದಿಂದ ಇಲ್ಲಿ ಎಲ್ಲ ರಾಜಕೀಯನೂ ಎಂ ಪಿ ಅವ್ರನ್ನ ಗೆಲ್ಸಿರೋದಿರ್ಬೋದು, ಕಾರ್ಪೊರೇಷನ್ ಟಿಕೆಟ್ ಕೊಟ್ಟಿರ್ಬೋದು, ಅವರು ಭಾಳಷ್ಟು ಇಲ್ಲಿ ಒಡನಾಟ ಇತ್ತು. ಇದ್ರ ಜೊತೆಯಲ್ಲಿ ಏನು ನಮ್ಮ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಪರಮ ಭಕ್ತರು ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ. ಯಾಕೆಂದ್ರೆ ಹಲವಾರು ಅವರ ಜನ್ಮ ದಿನಾಚರಣೆಯನ್ನ ಅವರೇ ಖುದ್ದಾಗಿ ಬೆಂಗಳೂರಿಂದ ಬಂದು ವಾರಗಟ್ಟಲೆ ಇಲ್ಲಿ ನಿಂತ್ಕೊಂಡು ಬಹಳ ಅದ್ಧೂರಿಯಾಗಿ ಕೂಡ ನಾವು ಮಾಡಿರೋದನ್ನ ನೋಡ್ತೀವಿ. ಇದ್ರ
ಸೋಮಣ್ಣವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನವನ್ನು ವಿಭಿನ್ನವಾಗಿ ಹಮ್ಮಿಕೊಂಡಿರೋದು ಬಹಳ ಸಂತೋಷದ ವಿಷಯ. ಯಾಕಂದರೆ ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ಮಧುಮೇಹ, ಉಚಿತ ಆರೋಗ್ಯ ಶಿಬಿರ, ದಂತವೈದ್ಯ ಶಿಬಿರ, ಆಯುರ್ವೇದ ತಜ್ಞರೆಲ್ಲ ಕಳಿಸಿ ಎಲ್ಲ ಸಾರ್ವಜನಿಕರು ಕೂಡ ಅನುಕೂಲವಾದ ರೀತಿಯಲ್ಲಿ ಕನ್ನಡ ಪರ ಸಂಘಟನೆಗಳು ಮತ್ತು ಸೋಮಣ್ಣ ಅಭಿಮಾನ ಬಳಗದ ನೇತೃತ್ವ ನಡೀತಾ ಇದೆ. ನಮ್ಮ ಧನ್ಯಕುಮಾರ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇರೋದು. ನಾವು ಜೊತೆಗಿದ್ದು ಇದಕ್ಕೆಲ್ಲ ಕೂಡ ಸ್ಪಂದಿಸಿ ಕೆಲಸ ಮಾಡ್ತೀವಿ. ಸೋಮಣ್ಣವರ ಅಭಿಮಾನ ಬಳಗದಿಂದ ಬೇರೆ ಬೇರೆ ಜನ್ಮದಿನ ನಾವು ನೋಡ್ತಾ ಇರ್ತೀವಿ. ಸುಮ್ಮನೆ ಕಟೌಟ್ ಹಾಕೊಂಡು ಫ್ಲೆಕ್ಸ್ ಹಾಕೊಂಡು ಸುಮ್ಮನೆ ಆಡಂಬರ ತೋರಿಸಿ ಹೋಗೋ ಸಂದರ್ಭದಲ್ಲಿ ಇಂಥ ಜನಪರವಾಗಿ ಜನರಿಗೆ ಅನು ಅವ್ರ ಜನ್ಮದಿನ ಕೂಡ ಜನರಿಗೆ ಅನುಕೂಲವಾಗಿ ಕೆಲಸ ಮಾಡ್ತಾ ಇರೋದು ಸೋಮಣ್ಣ ಅಭಿಮಾನಿಗಳಿಗೆ ಇಷ್ಟ ಆಗುತ್ತೆ.